Sulagna savadhana. ಗೌತಮಿಗೆ ಭುವನ್ ಎಂದರೆ ಇಷ್ಟವೇ, ಆದರೆ ಒನ್ ಸೈಡ್ ಇಷ್ಟಪಡುವುದಕ್ಕೆ ಇದು ಪ್ರೀತಿಯಾಗಿರಲಿಲ್ವಲ್ಲ. ಇದು ಮದುವೆಯ ಪವಿತ್ರ ಬಂಧನ ಆಗಿತ್ತು. ತಾನೀಗ ಏನು ಉತ್ತರ ಕೊಡುತ್ತೇನೋ ಅದು ತನ್ನ ಜೀವನದ ಉದ್ದಕ್ಕೂ ಪರಿಣಾಮ ಬೀರುತ್ತದೆ ಅಂತ ಗೌತಮಿಗೆ ಗೊತ್ತಿತ್ತು. ಆದರೆ ಭುವನ್ಗೆ ತಾನೆಂದರೆ ಇಷ್ಟ ಇದೆಯೋ ಇಲ್ಲವೋ ಅಂತ ತಿಳಿದುಕೊಳ್ಳದೆ ತನ್ನ ಉತ್ತರ ಹೇಳಲು ಸ್ವಲ್ಪ ತಡಬಡಾಯಿಸಿದಳು ಗೌತಮಿ. ಯಾಕಮ್ಮ ಸುಮ್ಮನಾಗ್ಬಿಟ್ಟೆ, ಅಳಿಯಂದ್ರ ಮೇಲಿರುವ ಕೋಪ ಇನ್ನೂ ಹೋಗಿಲ್ವಾ ಅಂತ ರಾಯರು ನಗುತ್ತಾ ಕೇಳಿದರು. ನಾನು ಯಾವಾಗ ಇವರ ಅಳಿಯನ ಮೇಲೆ ಕೋಪ ಮಾಡ್ಕೊಂಡಿದ್ದೆ ಅಂತ ಗೌತಮಿ ಕನ್ಫ್ಯೂಸ್ ಆಗಿ ನೋಡಿದಳು. ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ರಿಸೆಪ್ಷನ್ ವಿಚಾರವಾಗಿ ತಾವಿಬ್ಬರು ಜಗಳವಾಡಿದ್ದು ಅವಳಿಗೆ ಮರೆತೇ ಹೋಗಿತ್ತು. ತತ್ ಅಂತ ಹಣೆ ಉಜ್ಜಿಕೊಳ್ಳುತ್ತಾ, ಹಾಗೇನಿಲ್ಲಪ್ಪ, ಅವರು ಅಂದರೆ ನನಗೆ ಇಷ್ಟನೇ, ಆದರೆ ಆ ಥರ ಇಷ್ಟ ಅಲ್ಲ. ಅವರನ್ನು ಇಷ್ಟಪಡದೇ ಇರಲು ನನಗೆ ಯಾವುದೇ ಕಾರಣವಿಲ್ಲ, ಸೊ ಒಂಥರ ಇಷ್ಟ ಅಷ್ಟೆ ಎಂದಳು ಹಲ್ಲು ಕಿರಿಯುತ್ತಾ. ರಾಯರು ಅಲ್ಲಿದ್ದ ಸೋಫಾ ಮೇಲೆ ಕೂರುತ್ತಾ, ನಿನ್ನ ಮಾತನ್ನು ಅರ್ಥ ಮಾಡಿಕೊಳ್ಳುವ ಬದಲು ಈ ವರ್ಷದ ಬಜೆಟನ್ನು ನೋಡಿ ಅರ್ಥ ಮಾಡಿಕೊಳ್ಳುವುದು ಒಳ್ಳೆಯದು. ಯಾಕಂದರೆ ಅದು ಸ್ವಲ್ಪವಾದರೂ ತಲೆಗೆ ಹೋಗುತ್ತದೆ. ನಿನ್ನ ಉತ್ತರ ಕೇಳಿ ನನಗೆ ತಲೆನೋವು ಬಂತು ಎಂದರು. ತಲೆನೋವಾ? ಹಾಗಾದರೆ ಈಗಲೇ ಕಾಫಿ ಮಾಡಿ ತರ್ತೀನಿ ಅಂತ ಹೇಳುತ್ತಾ ಗೌತಮಿ ಅಲ್ಲಿಂದ ಮಾಯವಾಗಿ ಕಿಚನ್ನಲ್ಲಿ ಪ್ರತ್ಯಕ್ಷವಾಗಿ ನಿಟ್ಟುಸಿರು ಬಿಟ್ಟಳು. ಅವಳಿಗೆ ನಿಜಕ್ಕೂ ಮದುವೆಯಾದ ಹಾಗೆ ನಾಟಕವಾಡುವುದು ಎಂದರೆ ಇಷ್ಟು ಕಷ್ಟ ಅಂತ ಗೊತ್ತಿರಲೇ ಇಲ್ಲ. ಗೊತ್ತಿದ್ದರೆ ಈ ಸಾಹಸಕ್ಕೆ ಕೈ ಹಾಕುತ್ತಲೇ ಇರಲಿಲ್ಲ. ಭುವನ್ ಜೊತೆ ಏಕಾಂತದಲ್ಲಿ ಇದ್ದಾಗ ಅವನು ತನ್ನ ಗಂಡನಲ್ಲ ಎನ್ನುವ ಅರಿವಿನಲ್ಲಿ ಇರಬೇಕು. ಅದೇ ಬೇರೆಯವರು ಎದುರಿಗೆ ಇದ್ದಾಗ ಅವನು ತನ್ನ ಗಂಡ ಎನ್ನುವ ಅರಿವು ಮಾಯವಾಗದ ಹಾಗೆ ಎಚ್ಚರ ವಹಿಸಬೇಕು. ಒಟ್ಟಿನಲ್ಲಿ ಡಬಲ್ ಆಕ್ಟಿಂಗ್ ಆಗಿ ಹೋಗಿತ್ತು. ಗೌತಮಿ ಹೇಗೋ ಕಾಫಿ ಮಾಡಿ ತನಗೊಂದು ಕಪ್ ಟೀ ಮಾಡಿಕೊಂಡು ತಂದಳು. ರಾಯರು ಕಾಫಿ ಕುಡಿಯುತ್ತಾ, ಪರವಾಗಿಲ್ವೇ, ಕಾಫಿ ಇಷ್ಟಪಡೋರಿಗೆ ಟೀ ಇಷ್ಟ ಆಗೋದಿಲ್ಲ, ಟೀ ಇಷ್ಟಪಡುವವರಿಗೆ ಕಾಫಿ ಇಷ್ಟವಾಗುವುದಿಲ್ಲ. ಆದರೆ ನಿನ್ನ ಗಂಡನ ಮನೆಯಲ್ಲಿ ಕಾಫಿ ಪುಡಿ ಟೀ ಪುಡಿ ಎರಡನ್ನೂ ಇಟ್ಟಿದ್ದಾನಲ್ಲ, ಅವನಿಗೆ ಕಾಫಿ ಇಷ್ಟವೋ ಟೀ ಇಷ್ಟವೋ ಕೇಳಿದರು. ಗೌತಮಿಗೆ ತಾನು ಕುಡಿಯುತ್ತಿದ್ದ ಟೀ ನೆತ್ತಿಗೆ ಹತ್ತಿದಂತಾಯಿತು. ಇದೇನು ಇಂಟರ್ವ್ಯೂ ಕೆಟ್ಟೋಯ್ತಾ? ಮದುವೆಯಾದಾಗಿನಿಂದ ಬರೀ ಪ್ರಶ್ನೆಗಳೋ ಪ್ರಶ್ನೆಗಳು. ಗೌತಮಿಗೆ ಕೇಳಿ ಕೇಳಿ ಸಾಕಾಗಿ ಹೋಗಿತ್ತು. ಇಷ್ಟೇ ಕ್ವೆಶ್ಚನ್ಗಳನ್ನ ಸಿವಿಲ್ ಎಕ್ಸಾಮಿನಲ್ಲಿ ಆನ್ಸರ್ ಮಾಡಿದರೆ ಇಷ್ಟೊತ್ತಿಗೆ I A S ಅಥವಾ I P S ಆಗಬಹುದಿತ್ತೇನೋ ಅಂತನ್ನಿಸಿತು ಅವಳಿಗೆ.
ಅವರಿಗೆ ಎರಡೂ ಇಷ್ಟ ಅನ್ಸುತ್ತೆ ಅಪ್ಪ, ಮೇ ಬಿ ಎಂದಳು ಏನೋ ಯೋಚಿಸುತ್ತಾ. ಹಾಗಂತ ಎರಡನ್ನೂ ಮಿಕ್ಸ್ ಮಾಡಿಕೊಟ್ಬಿಟ್ಟಿಯಾ ಅಂತ ರಾಯರು ತಮ್ಮ ಜೋಕಿಗೆ ತಾವೇ ನಗುತ್ತಾ ಹೇಳಿದರು. ಗೌತಮಿ ನಗದೆ ಪುವರ್ ಜೋಕ್ ಅಂತ ಹೇಳಿ ಸುಮ್ಮನೆ ಟೀ ಹೀರತೊಡಗಿದಳು. ಹೆಣ್ಣು ಹೆತ್ತವರು ಕೂಡ ಮಗಳು ಅಳಿಯನ ಮನೆಗೆ ಬಂದಾಗ ತಮ್ಮ ಮಗಳ ಬಗ್ಗೆಯೇ ಯಾಕೆ ಹಾಸ್ಯ ಮಾಡುತ್ತಾರೆ ಅಂತ ಗೌತಮಿಗೆ ಅರ್ಥವಾಗಲಿಲ್ಲ. ಅವಳೇನು ಕಾಫಿ ಜೊತೆ ಟೀ ಬೆರೆಸಿಕೊಡುವಷ್ಟು ಬುದ್ಧು ಆಗಿರಲಿಲ್ಲ, ಡಬಲ್ ಗ್ರ್ಯಾಜುಯೇಟ್ ಆಗಿದ್ದಳು. ಆದರೂ ತನ್ನ ಬಗ್ಗೆ ಈ ಥರ ಚೀಪಾಗಿ ಜೋಕ್ ಮಾಡುವ ಅಗತ್ಯ ಇತ್ತ ಅಂತನ್ನಿಸಿತು ಅವಳಿಗೆ. ಈಗೇನಾದರೂ ಅಪ್ಪನ ಜೊತೆ ಮತ್ತೊಂದಿಷ್ಟು ಜನ ಹೊಸ ಸಂಸಾರ ಹೇಗಿದೆ ಅಂತ ನೋಡಲು ಬಂದಿದ್ದರೆ ಅಪ್ಪ ಮಾಡಿದ ಜೋಕ್ ಕೇಳಿ ಬಿದ್ದು ಬಿದ್ದು ನಗುತ್ತಿದ್ದರು. ಅದರಲ್ಲಿ ಅಷ್ಟೊಂದು ನಗುವಂಥದ್ದು ಏನಿರುತ್ತದೆಯೋ? ಆದರೆ ಹೆಣ್ಣು ಮಕ್ಕಳ ಕಾಲೆಳೆದರೆ ಮಾತ್ರ ಕೆಲವರಿಗೆ ಸಮಾಧಾನವಾಗುವುದು. ಕೆಲವರು ಹಾಗಿರ್ತಾರೆ ಸರಿ, ಆದರೆ ನನ್ನ ತಂದೆಯೂ ಅದೇ ಥರ ಯೋಚಿಸ್ತಾರಾ ಅಂತ ಅವಳಿಗೆ ಆಶ್ಚರ್ಯವಾಯಿತು. ಅಥವಾ ಅಳಿಯನ ಮುಂದೆ ತನ್ನ ಮಗಳಿಗೆ ಇನ್ನೂ ಏನೂ ಗೊತ್ತಾಗೋಲ್ಲ, ಅವಳಿನ್ನೂ ಅಮಾಯಕಿ ಅಂತ ಹೇಳಲು ಈ ಥರ ಮಾತಾಡ್ತಾರೋ, ಅಥವಾ ಶತಶತಮಾನಗಳಿಂದ ನಡೆದು ಬಂದಿರುವ ಹಾಗೆ ಮಗಳ ಮದುವೆಯಾಗುತ್ತಿದ್ದಂತೆ ಮಾವನಾದವನು ಅಳಿಯನ ಪಾರ್ಟಿ ಸೇರಿ ಹೀಗಾಗುತ್ತಾರೆಯೋ ಅಂತ ನಿರ್ಣಯಿಸಲಾಗಲಿಲ್ಲ ಗೌತಮಿಗೆ. ಏನೋ ಒಂದು ಸುಡ್ಗಾಡು ಅಂತ ಬೈದುಕೊಂಡಳು. ರಾಯರು ಕಾಫಿ ಹೀರಿ ಲೋಟ ಟೇಬಲ್ ಮೇಲಿಡುತ್ತಾ, ಸರಿ ಅಳಿಯಂದ್ರು ಬರೋದು ಲೇಟ್ ಅಂತಲ್ಲ, ಬಾ ಒಂದ್ಸಲ ಮನೆಗೆ ಹೋಗಿ ಬರೋಣ, ನಿನಗೂ ಏನಾದರೂ ಬೇಕಿದ್ರೆ ಅಕಸ್ಮಾತ್ ನೀನು ಮರ್ತಿದ್ರೆ ತರಬಹುದು ಅಲ್ವಾ ಎಂದರು. ಗೌತಮಿಗೆ ತಕ್ಷಣ ಭುವನ್ನ ನೆನಪಾಯಿತು. ಅವನು ಗಂಡ ಅಲ್ಲದಿದ್ದರೂ ಅವನು ತನ್ನ ಸೇವಿಯರ್, ಹಾಗಾಗಿ ಅವನ ಪರ್ಮಿಷನ್ ಇಲ್ಲದೆ ಹೋಗೋದು ತಪ್ಪು ಅನ್ನಿಸಿ ಅವನಿಗೆ ಡಯಲ್ ಮಾಡಿದಳು. ರೀ, ಅಪ್ಪ ಮನೆಗೆ ಬಾ ಅಂತ ಕರೀತಾ ಇದ್ದಾರೆ, ಹೋಗಿ ಬರ್ಲಾ ಅಂತ ಕೇಳಿದಳು. ಹ್ಞೂ, ಹೋಗಿ ಬನ್ನಿ ರಾಜ್ಕುಮಾರಿ ಗೌತಮಿಯವರೇ, ಅದು ನಿಮ್ಮಪ್ಪನ ಮನೆ, ನೀವು ಯಾವಾಗ ಬೇಕಿದ್ರೂ ಹೋಗಬಹುದು, ನನ್ನ ಪರ್ಮಿಷನ್ ಅಗತ್ಯ ಇಲ್ಲ ಎಂದ ಭುವನ್. ಗೌತಮಿಗೆ ನಂಬಲಾಗಲಿಲ್ಲ. ಏನಿವನು ನಿಜಕ್ಕೂ ಇಷ್ಟೊಂದು ಒಳ್ಳೆಯವನಾ, ಅಥವಾ ನಾನು ಈ ಥರ ಒಳ್ಳೆಯ ಗಂಡ ಸಿಕ್ಕಿರುವ ಹಾಗೆ ಕನ್ಸು ಕಾಣ್ತಾ ಇದ್ದೀನಾ ಅಂತ ಕೈ ಚಿಕುಟಿಕೊಂಡಳು. ನೋವಾಯಿತು. ಅಲ್ಲ, ಬಾಗಿಲಿಗೆ ಹಾಕುವ ಬೀಗ ಎಲ್ಲಿದೆ ಅಂತ ಗೌತಮಿ ಕೇಳಿದಳು. ಭುವನ್ ನಗುತ್ತಾ, are you joking Gautami ಅವರೇ, ನನ್ನ ಮನೆಗೆ ನಾನು ಇದುವರೆಗೂ ಬೀಗ ಹಾಕಿಲ್ಲ. ಜಸ್ಟ್ ಬಾಗಿಲು ಮುಂದೆ ಮಾಡಿ ಹೋದರೆ ಸಾಕು, ಅಲ್ಲಿ ಯಾವ ಕಳ್ಳನೂ ಬರೋಲ್ಲ. ಗೇಟಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇದ್ದಾನಲ್ಲ, ಹಾಗಾಗಿ ಸೇಫ್ಟಿ ಇರುತ್ತೆ, ನೀವು ಆರಾಮಾಗಿ ಹೋಗ್ಬನ್ನಿ ಎಂದ. ಗೌತಮಿ ತಡವರಿಸುತ್ತಾ, ಅಲ್ಲ, ಅದು ನನ್ನ ತಂದ ಒಡವೆಗಳು ಅಲ್ಲೇ ಕಬೋರ್ಡ್ನಲ್ಲಿವೆ. ಅಲ್ಲದೆ ಕಾಸ್ಟ್ಲಿ ಸಿಲ್ಕ್ ಸ್ಯಾರೀಸ್, ಲೆಹೆಂಗಾಸ್ ಇವೆ. ಅದನ್ನೆಲ್ಲ ಹಾಗೆ ಬಿಟ್ಟು ಹೋಗಲು ಭಯ ಆಗುತ್ತೆ ಎಂದಳು. ಭುವನ್ ಏನೂ ಯೋಚಿಸದೆ, ಅಯ್ಯೋ ಗೌತಮಿ ಅವರೇ, ಅದನ್ನೆಲ್ಲ ನೀವು ಇಲ್ಲಿ ಯಾಕಿಟ್ಟಿದ್ದೀರಿ? ಹೇಗಿದ್ರೂ ಈಗ ನೀವು ಅಪ್ಪನ ಮನೆಗೆ ಹೋಗ್ತಾ ಇದ್ದೀರಾ ಅಲ್ವಾ, ಅಲ್ಲಿಗೆ ತೆಗೆದುಕೊಂಡು ಹೋಗಿ ಇಟ್ಬಿಡಿ. ಇಲ್ಲಿದ್ರೆ ಕಳೆದು ಹೋಗುತ್ತೆ ಅಂತ ಅಲ್ಲ, ಆದರೂ ಅಪ್ಪನ ಮನೆ ಅಂದರೆ ಒಂದು ಸೆಕ್ಯೂರಿಟಿ ಇರುತ್ತೆ ಅಂತ ಅಲ್ವಾ ಎಂದ. ಗೌತಮಿಗೆ ಹೇಗೆ ಫೀಲ್ ಆಯಿತು ಅಂದರೆ, ಬಹುಶಃ ಆ ದೇವರೇ ತನ್ನ ಗಂಡನಾಗಿ ಬಂದಿದ್ದಾನೇನೋ ಅನ್ನುವಷ್ಟು ಖುಷಿಯಾಯಿತು. ಬೇರೆಯವರಿಗೆ ದೇವರಂತ ಗಂಡ ಸಿಕ್ಕಿರಬಹುದು, ಆದರೆ ತನಗೆ ದೇವರೇ ಗಂಡನಾಗಿ ಸಿಕ್ಕಿದ್ದಾನೆ ಅಂತ ಗೌತಮಿ ಸಂಭ್ರಮಿಸಿದಳು. ಓಕೆ ಗೌತಮಿ, ಟೇಕ್ ಕೇರ್ ಅಂತ ಭುವನ್ ಕಾಲ್ ಕಟ್ ಮಾಡಿದ. ಅಪ್ಪ ಒಂದು ನಿಮಿಷ ಬರ್ತೀನಿ ರೀ ಅಂತ ಹೇಳಿ ಒಳಗೆ ಹೋಗಿ ಸೀರೆ, ಡ್ರೆಸ್, ಒಡವೆಗಳನ್ನೆಲ್ಲ ಒಂದು ಸೂಟ್ ಕೇಸಿನಲ್ಲಿ ಹಾಕಿ ಎತ್ತಿಕೊಂಡು ಬಂದು ರಾಯರ ಜೊತೆ ಹೊರಟಳು. ಭುವನ್ ಇಲ್ಲದೆ ಇದ್ದುದರಿಂದ ಇಬ್ಬರು ಓಲಾ ಬುಕ್ ಮಾಡಿಕೊಂಡು ಅದರಲ್ಲಿ ಮನೆಗೆ ಬಂದರು. ಗೌತಮಿ ಕ್ಯಾಬ್ನಿಂದ ಇಳಿಯುತ್ತಿದ್ದಂತೆಯೇ ಮನೆಯಲ್ಲಿದ್ದ ನೆಂಟರೆಲ್ಲ ಹೊರಗೆ ಬಂದರು. ಅವಳ ಮದುವೆಗೆ ಅಂತ ಬಂದವರು ಇನ್ನೂ ವಾಪಸ್ ಹೋಗಿರಲಿಲ್ಲ. ಹಿಂದಿನ ದಿನ ಆದ ರಾಮಾಯಣದಿಂದ ರಾಯರು ಕಂಗಾಲಾಗಿರುತ್ತಾರೆ. ಹಾಗಾಗಿ ಒಂದೆರಡು ದಿನ ಇದ್ದು ಅವರಿಗೆ ಸಮಾಧಾನ ಮಾಡಿ ಹೋಗೋಣ ಅಂತ ಅಲ್ಲಿ ಉಳಿದುಕೊಂಡಿದ್ದರು. ಈಗ ಅವರೆಲ್ಲರೂ ಕ್ಯಾಬ್ ಬಂದ ಸದ್ದು ಕೇಳಿ ಹೊರಗೋಡಿ ಬಂದರು. ಹಾಗೆ ಬಂದಾಗ ಅವರು ಕಂಡಿದ್ದೇನು? ದೊಡ್ಡ ಸೂಟ್ ಕೇಸಿನ ಜೊತೆಗೆ ಒಂಟಿಯಾಗಿ ನಿಂತಿರುವ ಗೌತಮಿ. ಎಲ್ಲರ ಹುಬ್ಬು ಮೇಲೇರಿತು. ಗೌತಮಿ ಮದುವೆಯಾದ ಒಂದೇ ದಿನಕ್ಕೆ ಗಂಡನ ಜೊತೆ ಜಗಳ ಮಾಡಿಕೊಂಡು ಅಪ್ಪನ ಮನೆಗೆ ವಾಪಸ್ ಬಂದಿದ್ದಾಳೆ ಅಂತಲೇ ಎಲ್ಲರೂ ತಿಳಿದರು. ಆದರೆ ಯಾರಿಗೂ ಕೇಳುವ ಧೈರ್ಯವಾಗಲಿಲ್ಲ. ಒಬ್ಬ ಹೇಗೋ ಧೈರ್ಯ ಮಾಡಿ,
ಇದೇ ನಮ್ಮ ಗೌತಮಿ, ಹೋಗುವಾಗ ರೋಲ್ಸ್ ರಾಯ್ಸ್ನಲ್ಲಿ ಹೋದೆ, ಈಗ ನೋಡಿದ್ರೆ ಓಲಾದಲ್ಲಿ ಬರ್ತಾ ಇದೀಯಾ, ಏನ್ ಕತೆ?
ಅಂತ ಕೇಳಿಯೇ ಬಿಟ್ಟ. ಗೌತಮಿಗೆ ಮೊದಲು ಅವನ ಮಾತು ಅರ್ಥವಾಗಲೇ ಇಲ್ಲ. ನಂತರ ಅವನ ವ್ಯಂಗ್ಯ ಅವಳಿಗೆ ಫ್ಲ್ಯಾಶ್ ಆಯಿತು. ಮದುವೆಯಾದ ನಂತರ ಗಂಡ ಜೊತೆಗೆ ಬರದೇ ಇದ್ದರೆ ತನ್ನದೇ ಸಂಬಂಧಿಕರು ಈ ಲೆವೆಲ್ಲಿಗೆ ಆಡಿಕೊಳ್ತಾರೆ ಅಂತ ಅವಳಿಗೆ ಗೊತ್ತೇ ಇರಲಿಲ್ಲ. ನಿಜಕ್ಕೂ ಮದುವೆಯಾದ ನಂತರ ಗೌತಮಿ ಹೊಸ ಪ್ರಪಂಚವನ್ನೇ ನೋಡುತ್ತಿದ್ದಳು. ಅಲ್ಲಲ್ಲ, ಅವಳ ಪ್ರಪಂಚವೇ ಬದಲಾಗಿ ಹೋಗಿತ್ತು. ಗೌತಮಿ ಯಾರಿಗೂ ಉತ್ತರಿಸದೆ ಎಲ್ಲರನ್ನೂ ದುರುಗುಟ್ಟಿಕೊಂಡು ನೋಡುತ್ತಾ ಮನೆಯೊಳಗೆ ಹೋಗಿ ತನ್ನ ರೂಮು ಸೇರಿ ರಪ್ ಅಂತ ಬಾಗಿಲು ಹಾಕಿಕೊಂಡು ಬಿಟ್ಟಳು. ಈಗವಳು ಹೊರಬಂದ ಕೂಡಲೇ ತನ್ನ ಸಂಬಂಧಿಕರು ಕೇಳುವ ಪ್ರಶ್ನೆಗಳನ್ನು ಎದುರಿಸಬೇಕಿತ್ತು. ಅದಕ್ಕಾಗಿ ತನ್ನ ಮೈಂಡನ್ನು ಪ್ರಿಪೇರ್ ಮಾಡಿಕೊಳ್ಳುವುದಕ್ಕಾಗಿ ಬಾಗಿಲು ಹಾಕಿಕೊಂಡು ಪ್ರಾಣಾಯಾಮದಲ್ಲಿ ತೊಡಗಿದ್ದಳು ಗೌತಮಿ. ಆದರೂ ತನ್ನ ತಾಳ್ಮೆಯ ಬಗ್ಗೆ ಅವಳಿಗೆ ಡೌಟ್ ಇತ್ತು. ಯಾರು ಕೇಳಬಾರದ ಪ್ರಶ್ನೆ ಕೇಳಿ ಅವಳ ಕೈಲಿ ಸಹಸ್ರನಾಮಾರ್ಚನೆ ಮಾಡಿಸಿಕೊಳ್ತಾರೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಆ ರೂಮಿನ ಮುಚ್ಚಿದ ಬಾಗಿಲ ಹಿಂದೆ ಒಂದು ಜ್ವಾಲಾಮುಖಿ ಸಿಡಿಯಲು ಸಿದ್ಧವಾಗುತ್ತಿತ್ತು. ಕತೆ ಮುಂದುವರಿಯುತ್ತದೆ.